ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ತುಂಬ ಜನ ಇವಾಗ ನೋಡ್ತಾ ಇರೋ ಟ್ರೆಂಡ್ ಅಂದರೆ ಆಲಮ್. ಇದನ್ನು ಬಳಸೋದ್ರಿಂದ ಏನು ಉಪಯೋಗ ಹಾಗೂ ಇದರಿಂದ ಸೈಡ್ ಎಫೆಕ್ಟ್ಸ್ ಏನು ಅಂತ ನಾನು ನಿಮಗೆ ಇವತ್ತು ಹೇಳ್ತೀನಿ. ಆಲಮ್ ಇದು ಯಾವುದಕ್ಕೆ ಬಳಸ್ತಾರೆ, ಆಲಮ್ ಅಂದರೆ ಏನು ಅಂತ ಹೇಳ್ತೀನಿ. ಇದಕ್ಕೆ ಪಿಟ್ಕರಿ ಅಂತಲೂ ಹೇಳ್ತಾರೆ. ಹಾಗೆ ಇದನ್ನು ಅತಿಯಾಗಿ ಬಳಸೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ, ಇದು ಯಾವ ರೀತಿ ಬಳಸಬೇಕು, ಏನು ಎತ್ತ ಅಂತ ನೋಡೋಣ. ಹಾಗೆ ಇದನ್ನು ನಾನು ಪಿಂಪಲ್ಗೆ ಯಾವ ರೀತಿ ಬಳಸ್ತಾ ಇದ್ದೀನಿ ಅಂತಲೂ ನಾನು ನಿಮಗೆ ತಿಳಿಸ್ತೀನಿ. ಇವಾಗ ಸ್ಟಾರ್ಟ್ ಮಾಡೋಣ. ಇದು ಒಂದು ರೆಮಿಡಿ ಮಾಡಿದ್ದೀನಿ, ಇದನ್ನು ನಾನು ಶಾರ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ಬಿಟ್ಟು ಇನ್ನೊಂದು ರೆಮಿಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಆಲಮಿಂದ ಏನು ಪ್ರಯೋಜನ ಅಂತ ನೋಡೋಣ ಬನ್ನಿ. ಆಲಮ್ ಅಥವಾ ಬಲೂಸು ಅಂತಲೂ ಕರೀತಾರೆ ಆಲಮ್ನ. ಇದು ಮುಖದಲ್ಲಿ ಕೆಲವು ಬದಲಾವಣೆಗಳನ್ನು ತರುತ್ತೆ. ಹೇಗಂದರೆ ಮುಖ ಚೆನ್ನಾಗಿ ಕಾಂತಿಯಾಗಿ ಕೂಡ ಕಾಣಲು ಇದು ಯೂಸ್ ಮಾಡ್ತಾರೆ. ಮುಖದ ಮೇಲೆ ಇದು ಮೊಡವೆ ಕಡಿಮೆ ಮಾಡಲು ಸಹಾಯ ಆಗುತ್ತೆ. ಚರ್ಮ ಕತ್ತರಿಸಿದಾಗ ಅಂದರೆ ಶೇವಿಂಗ್ ಮಾಡೋ ಟೈಮಲ್ಲಿ ಕಟ್ಟು ಈ ಥರ ಏನಾದರೂ ಆದರೆ ಇದನ್ನು ಯೂಸ್ ಮಾಡ್ತಾರೆ. ಚರ್ಮದ ಕಸರತ್ತು, ಮುಖವನ್ನು ಮೃದುವಾಗಿಸಲು ಕೂಡ ಇದನ್ನು ಬಳಸ್ತಾರೆ. ಎಚ್ಚರಿಕೆ ಏನು ಅಂದರೆ ಆಗಾಗ ಬಳಸುವುದು ಸರಿ, ಡೈಲಿ ಇದನ್ನು ಯೂಸ್ ಮಾಡಬಾರ್ದು, ಅಲರ್ಜಿ ಆಗಿಬಿಡುತ್ತೆ. ಹಾಗೆ ಇದು ತುಂಬ ಡ್ರೈ ಸ್ಕಿನ್ ಮಾಡಿಬಿಡುತ್ತೆ. ಸೆನ್ಸಿಟಿವ್ ಚರ್ಮ ಇರೋರು ನೋಡಿ ಒನ್ ಟೈಮ್ ಟೆಸ್ಟ್ ಮಾಡಿ ಆಮೇಲೆ ಬಳಸಬೇಕು. ಇದು ನೇರವಾಗಿ ಮುಖಕ್ಕೆ ಹಾಕೋ ಬದಲು ಸ್ವಲ್ಪ ನೀರಿನಲ್ಲಿ ಅದ್ದಿ ಇಲ್ಲ ಮಿಶ್ರಣ ಮಾಡಿ ಆಮೇಲೆ ಹಚ್ಚೋದ್ರಿಂದ ಸೇಫ್ ಆಗ್ಬೋದು. ಪಿಂಪಲ್ಗೆ ಹೇಗೆ ಬಳಸಬೇಕು ಅಂದರೆ, ಪಿಂಪಲ್ಗೆ ನೀವು ಡೈರೆಕ್ಟಾಗಿ ಇದನ್ನು ಅಪ್ಲೈ ಮಾಡೋ ಥರ ಇಲ್ಲ, ನೀರಿನಲ್ಲಿ ಕರಗಿಸಿ ಇಲ್ಲ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದರಲ್ಲಿ ಇದು ಮಾಡಿಬಿಟ್ಟು ನೀವು ಯೂಸ್ ಮಾಡಬೇಕು. ಒಟ್ಟಾರೆ ನೇರವಾಗಿ ನಿಮ್ಮ ಮುಖಕ್ಕೆ ಇದನ್ನು ಅಪ್ಲೈ ಮಾಡಬಾರ್ದು. ಇದನ್ನು ಹಚ್ಚಿದ ಮೇಲೆ ಜಾಸ್ತಿ ಹೊತ್ತು ಬಿಡಬಾರ್ದು. 5ರಿಂದ 10 ನಿಮಿಷ ಅಷ್ಟೇ ಬಿಡಬೇಕು. ಯಾಕಂದರೆ ಇದು ಬೇಗ ಡ್ರೈ ಸ್ಕಿನ್ ಮಾಡುತ್ತೆ. ಹಾಗೆ ಇದು ವಾರದಲ್ಲಿ 2 ಟೈಮ್ ಇಲ್ಲ ಅಷ್ಟೇ, 2 ಟೈಮ್ ಬಳಸಬೇಕಷ್ಟೇ. ಇದು ಅತಿಯಾಗಿ ಬಳಸೋದ್ರಿಂದ ಸ್ಕಿನ್ ಅಲರ್ಜಿ ಕೂಡ ಆಗುತ್ತೆ, ಡ್ರೈ ಸ್ಕಿನ್ ಇರೋರು ಡ್ರೈ ಸ್ಕಿನ್ ಕೂಡ ಆಗಿಬಿಡುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋರಂತೂ ಇದನ್ನು ತುಂಬ ಜಾಗರೂಕವಾಗಿ ಬಳಸಬೇಕು. ಇದನ್ನು ಬಂಗಿಗೆ ಕೂಡ ಬಳಸ್ತಾರೆ. ಬಂಗಿರೋರು ಕೂಡ ಅಷ್ಟೇ ಇದನ್ನು ಆಲಮ್ ಕಲ್ಲನ್ನು ಬಿಸಿ ನೀರಲ್ಲಿ ತೊಳೆದು ಬಳಸಬೇಕು. ಹೆಂಗಂದ್ರೆ ಹಂಗೆ ಬಳ್ಸೋಕ್ಕೆ ಹೋಗಬೇಡಿ. ಆಲಮ್ ಎಷ್ಟು ಸ್ಕಿನ್ನಿಗೆ ಒಳ್ಳೆಯದು ಅಷ್ಟೇ ಡೇಂಜರ್ ಕೂಡ ಇದೆ.
ಆಲಮ್ ಸ್ಕಿನ್ಗೆ ನೇರವಾಗಿ ನೀವು ಉಜ್ಜೋದ್ರಿಂದ ಸ್ಕಿನ್ ಅಲರ್ಜಿ ಆಗ್ಬೋದು. ಇನ್ನು ಕೆಲವೊಬ್ಬರು ಆಲಮ್ನ ಫಸ್ಟ್ ಟೈಮ್ ಯೂಸ್ ಮಾಡೋರು ಒಂದು ಸ್ವಲ್ಪ ಒಂದು ಪಿಂಪಲ್ಗೂ ಇಲ್ಲ ಒಂದು ಕಲೆ ಇರೋ ಕಡೆ ಅಪ್ಲೈ ಮಾಡಿ ಅದರಿಂದ ಏನೂ ಅಲರ್ಜಿ ಆಗಿಲ್ಲ ಅಂದರೆ ಮಾತ್ರ ನೀವು ಬಳಸಬೇಕು. ಇದರಿಂದ ಏನೇನು ಲಾಭ ಅಂದರೆ ಸ್ಕಿನ್ ಅಲರ್ಜಿ, ಬ್ಯಾಕ್ಟೀರಿಯಾ ಏನಿದ್ರೂ ಹೋಗುತ್ತೆ. ಇದು ಕೆಮಿಕಲ್ ಫ್ರೀ ಕೂಡ, ಹಾಗೆ ಅರ್ಥಪೂರ್ಣ ಪರಿಹಾರ ಕೂಡ ಕೊಡುತ್ತೆ. ಇದನ್ನು ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ತುಂಬ ತಾಜಾ ಥರ ಅನಿಸುತ್ತೆ. ಇದಿಷ್ಟು ಆಲಮ್ ಬಗ್ಗೆ. ಇದು ಆಲಮ್ ಅಂದರೆ ಏನು ಅಂದರೆ ಇದು ಒಂದು ಖನಿಜ. ಭೂಮಿ ಪ್ರಕೃತಿಯಲ್ಲಿ ಇದು ನ್ಯಾಚುರಲ್ ಆಗಿ ಸಿಗುವಂಥದ್ದು. ಪೊಟ್ಯಾಷಿಯಂ ಅಲ್ಯೂಮಿನಿಯಂ ಸಲ್ಫೇಟ್ ಅಂತಲೂ ಕರೀತಾರೆ. ಇದನ್ನು ಬಲೂಸು ಮತ್ತು ಬಿಂಚಿಕಲ್ಲು ಎಂದು ಕರೀತಾರೆ. ಆಲಮ್ನ ಲಕ್ಷಣಗಳು: ಇದು ಬಿಳಿ ಕಲ್ಲಿನಂತೆ ಇರುತ್ತೆ, ನೀರಿನಲ್ಲಿ ಕರಗತ್ತೆ. ಇದು ಸ್ವಲ್ಪ ಉಪ್ಪು ಅಥವಾ ಹುಲ್ಲು ರುಚಿ ಇರುತ್ತದೆ, ತಂಪು ಕೊಡುತ್ತದೆ, ತುಂಬ ತಂಪು ಸ್ಕಿನ್ಗೆ. ಆಲಮ್ ಉಪಯೋಗಗಳು ಆರೋಗ್ಯದಲ್ಲಿ ಕೂಡ ಬಳಸ್ತಾರೆ. ಪಾನೀಯ ನೀರಿನಲ್ಲಿ ಶುದ್ಧೀಕರಣಕ್ಕೆ ಇದನ್ನು ಬಳಸ್ತಾರೆ. ದಂತ ವೈದ್ಯಶಾಸ್ತ್ರದಲ್ಲಿ ಅಂದರೆ ಹಲ್ಲು ಊತ ಆಗಲಿ, ರಕ್ತ ಒಸಡುಗಳಲ್ಲಿ ರಕ್ತ ಬರೋದಾಗಲಿ ಇಂಥವಕ್ಕೆಲ್ಲ ಬಳಸ್ತಾರೆ. ಎಚ್ಚರಿಕೆ ಅಂದರೆ ಹೆಚ್ಚು ಪ್ರಮಾಣದಲ್ಲಿ ಇದು ಬಳಸಬಾರ್ದು, ಅದು ಚರ್ಮ ಒಣಗಿಸುತ್ತೆ, ನವೆ ಉಂಟು ಮಾಡುತ್ತೆ, ನೋವು ಉಂಟು ಮಾಡುತ್ತೆ, ತಿನ್ನಬಾರದು. ಇದು ಜೈವಿಕ ಕ್ರಿಯೆ, ಜೀರ್ಣಕ್ರಿಯೆಗೆ ನಿಮಗೆ ಇದು ಒಳ್ಳೆಯದಲ್ಲ. ಅದಕ್ಕೆ ಇದನ್ನು ನೀವು ಮಿಸ್ಯೂಸ್ ಮಾಡ್ಕೋಬೇಡಿ. ಇದನ್ನು ನಾನು ಪಿಂಪಲ್ಗೆ ಯಾವ ರೀತಿ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಇದು ಪಿಂಪಲ್ ಕಲೆಗಳು ಹೋಗ್ಸೋಕ್ಕೆ ಹಾಗೂ ಪಿಂಪಲ್ಗಳು ಕೂಡ ಹೋಗ್ಸೋಕ್ಕೆ ತುಂಬ ಸಹಾಯಕಾರಿ ಇದು. ಇದು ವಾರದಲ್ಲಿ ಹೆಚ್ಚು ಅಂದರೆ ನಾನು ಬಳಸೋದು ಒನ್ ಟೈಮ್ ಅಷ್ಟೇ, 1ರಿಂದ 2 ಟೈಮ್ ಬಳಸ್ಬೋದು ಅಂತ ಹೇಳ್ತಾರೆ. ಆಲಮ್ ಕಲ್ಲು ಅತಿ, ನಾನು ಸ್ಟಾರ್ಟಿಂಗಲ್ಲಿ ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಅತಿ ಆದರೆ ಒಳ್ಳೆಯದಲ್ಲ ಇದು. ಇವಾಗ ನೋಡೋಣ, ನಾನು ಜೇನುತುಪ್ಪ ತೊಗೊಂಡಿದ್ದೀನಿ, ಗ್ಲಿಸರಿನ್ ತೊಗೊಂಡಿದ್ದೀನಿ, ಆಲಮ್ ಕಲ್ಲು, ಅದ್ರ ಜೊತೆ ಒಂದು ಜಾಯಿಕಾಯಿ ಹಾಗೆ ಅರಿಶಿನನೂ ಕೂಡ ತೊಗೊಂಡಿದ್ದೀನಿ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಜೇನುತುಪ್ಪ, ಅರಿಶಿನ, ಗ್ಲಿಸರಿನ್, ಆಲಮ್ ಕಲ್ಲು ಹಾಗೆ ಜಾಯಿಕಾಯಿ. ಮೊದಲು ನಾನು ನೋಡಿ ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ. ನಿಮ್ಮ ಮುಖಕ್ಕೆ ಎಷ್ಟು ಬೇಕು ಅಂತ ನಿಮ್ಗೆ ಗೊತ್ತಾಗುತ್ತಲ್ಲ, ಅಷ್ಟು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಕ್ಕೆ ತೊಗೊಳ್ಳಿ. ಜಾಯಿಕಾಯಿ ನಾನು ಆಲ್ರೆಡಿ ಯೂಸ್ ಮಾಡಿ ಮಾಡಿ ಅರ್ಧ ಉಳ್ಕೊಂಡಿದೆ ಇವಾಗ. ಈ ಪೇಸ್ಟ್ ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಪಕ್ಕ 100% ಆಗಿ ಪಿಂಪಲ್ ಎಷ್ಟೇ ಊತ ದಪ್ಪ ಆದರೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಬಂಗು ಕೂಡ ಹೋಗ್ಸತ್ತೆ ಇದು. ಬಟ್ ಯಾವುದಕ್ಕೆ ಬಳಸೋದಾದರೂ ಮಿತಿಯಾಗಿ ಬಳಸಬೇಕು ಇದನ್ನು.
ನೋಡಿ, ಜೇನುತುಪ್ಪದ ಜೊತೆಗೆ ನಾನು ಜಾಯಿಕಾಯಿನ ಚೆನ್ನಾಗಿ ಇದು ರಬ್ ಮಾಡಿದ್ದೀನಿ. ಜಾಯಿಕಾಯಿ ಕೂಡ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಸ್ಕಿನ್ನು ಉರಿ ಬಂದುಬಿಡುತ್ತೆ. ಸ್ವಲ್ಪ ನಾನು 10-15 ರೌಂಡ್ ತಿರುಗಿಸಿದ್ದೀನಿ ಅಷ್ಟೇ. ನೀವು ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಜಾಯಿಕಾಯಿ ರಬ್ ಮಾಡಿದ್ದು ಇವಾಗ ಬಿಟ್ಕೊಂಡಿದೆ. ಇದರ ಜೊತೆಗೆ ನಾನು ಆಲಮ್ ಕಲ್ಲನ್ನ ರಬ್ ಮಾಡ್ತಾಯಿದ್ದೀನಿ. ಆಲಮ್ ಕೂಡ ಅಷ್ಟೇ, ನಿಮ್ಮ ಸ್ಕಿನ್ನಿಗೆ ಇದು ರಬ್ ಮಾಡಿ ಸ್ಕಿನ್ನಿಗೆ ಹಚ್ಚುವಾಗ ಸ್ವಲ್ಪ ತರಿ ತರಿ ಥರ ಅನಿಸುತ್ತೆ ಅಷ್ಟು. ಒಂದು ಇದು ಕೂಡ ಅಷ್ಟೇ 10ರಿಂದ 20 ರೌಂಡ್ ರಬ್ ಮಾಡಿದ್ರೆ ಸಾಕು. ನೋಡಿ, ಇದು ನಿಮಗೆ ರಬ್ ಆಗಿದೆಯೋ ಇಲ್ಲವೋ ಅಂತ ಗೊತ್ತಾಗೋದು ಸ್ವಲ್ಪ ವೈಟ್ ವೈಟ್ ವೈಟ್ಗೆ ಕಾಣುತ್ತೆ, ನೋಡಿಕೊಂಡು ರಬ್ ಮಾಡಿ. ಇದು ಮುಖಕ್ಕೆ ಹಚ್ಚೋದ್ರಿಂದ ಅದೇ ಹೇಳಿದ್ನಲ್ಲ, ಸ್ಕಿನ್ನು ಶೈನ್ ಬರೋದು ನಿಜ, ಪಿಂಪಲ್ ಕಡಿಮೆ ಆಗೋದು ನಿಜ, ಹಾಗೆ ಬ್ಯಾಕ್ಟೀರಿಯಾಗಳು ನಾಶ ಮಾಡುತ್ತೆ ಅಂತ ಹೇಳ್ತಾರೆ. ಬಟ್ ನಿಜ ಅದು, ಬಟ್ ಅತಿ ಆಗಬಾರ್ದು ಅಂತ ಹೇಳ್ತಾರೆ. ಗ್ಲಿಸರನ್ ಕೂಡ ಮುಖಕ್ಕೆ ತುಂಬ ಒಳ್ಳೆಯದು, ಶೈನ್ ಬರುತ್ತೆ. ಅದು ಕೂಡ ಅಷ್ಟೇ, ನಾನು ಒಂದು 4 ಹನಿ ಹಾಕಿದ್ದೀನಿ ಅಷ್ಟೇ. ಹಾಗೆ ಇದಕ್ಕೆ ಅರಿಶಿನ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ, ಯಾಕಂದರೆ ಮೊದಲೇ ಅರಿಶಿನ ಹಾಕ್ಬಿಟ್ರೆ ಆಲಮೆಲ್ಲ ಉಜ್ತೀನಲ್ಲ, ಸುಮ್ಮನೆ ಆಲಮ್ ಕಲರ್ ಚೇಂಜ್ ಆಗಿಬಿಡುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ. ಇದಿಷ್ಟು ಹಾಕಿಬಿಟ್ಟು ಇನ್ನೊಂದ್ಸಲಿ ಜಾಯಿಕಾಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಯಿಕಾಯಿ ಮತ್ತೆ ಯಾಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಇದು ಮಿಕ್ಸ್ ಮಾಡೋ ಪರ್ಪಸ್ಗೆ ಅಷ್ಟೇ. ನೋಡಿ, ಆಗಿದೆ ಇದು. ಇದನ್ನು ಅಪ್ಲೈ ನೀವು ಮುಖಕ್ಕೆ ಕಲೆ ಇರೋ ಕಡೆ ಅಷ್ಟೇ ಹಚ್ಚಬೇಕಂತಿಲ್ಲ, ಆಲಮ್ನ ಕಮ್ಮಿ ಪ್ರಮಾಣದಲ್ಲಿ ಹಾಗೆ ಜಾಯಿಕಾಯಿನ ಕಮ್ಮಿ ಪ್ರಮಾಣದಲ್ಲಿ ಹಾಕಿಬಿಟ್ಟು ಫುಲ್ಲು ಮುಖಕ್ಕೆ ಅಪ್ಲೈ ಮಾಡ್ಬೋದು. ಅದೇ ಹಿರಿಯರು ಹೇಳ್ದಂಗೆ ಅತಿ ಆದರೆ ಅಮೃತನೂ ವಿಷ ಅನ್ನೋ ಥರ ಇದು ಆಲಮು ಜಾಸ್ತಿನೂ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ನಾವು ಕೆಲವೊಂದು ರೆಮಿಡಿಗಳು ನೋಡಿ ಹೆಂಗೆ ಬೇಕು ಹಾಗೆ ಡೈಲಿ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ ಅಂದ್ಕೊಂಡು ಡೈಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದು ರಿಸಲ್ಟ್ ಸಿಗೋದಂತೂ ಪಕ್ಕಾ. ಇದು ಕ್ರಮೇಣ ನಿಮಗೆ ಡ್ರೈ ಸ್ಕಿನ್ ಆಗ್ತಾ ಬಂದುಬಿಡುತ್ತೆ. ಅದಕ್ಕೋಸ್ಕರ ವಾರಕ್ಕೆ ಒನ್ ಟೈಮ್ ಯೂಸ್ ಮಾಡಿ. ನನ್ನ ಅನುಭವ ಅಂದರೆ ವಾರಕ್ಕೆ ಒನ್ ಟೈಮ್ ಯೂಸ್ ಮಾಡಿದ್ರೆ ಸಾಕು ಇದು. ಅದು ಸ್ಕಿನ್ನಲ್ಲಿ ಕಲೆ ಇರೋರು ಮತ್ತು ಬಂಗಿರೋರು ಅಂಥವ್ರು ವಾರಕ್ಕೆ ಒನ್ ಟೈಮ್ ಯೂಸ್ ಮಾಡಿ. ನೋಡಿ, ಕಲ್ಲಲ್ಲಿ ಸ್ವಲ್ಪ ಉಳ್ಕೊಂಡಿದೆ ಅಲ್ಲ, ಅದು ಬಿಡೋದು ಬೇಡ. ಅದಕ್ಕೆ ನಾನು ಸ್ವಲ್ಪ ರೋಸ್ ವಾಟರ್ ಸ್ಪ್ರೇ ಮಾಡಿಕೊಂಡು ಅದು ಕೂಡ ತಗೋತಾ ಇದ್ದೀನಿ.
ಇವಾಗ ಪೇಸ್ಟ್ ರೆಡಿ ಆಗಿದೆ ಅಲ್ವಾ, ಅಷ್ಟೇ. ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟು ನಿಮ್ಮ ಸ್ಕಿನ್ ಡ್ರೈ ಆಗ್ತಾ ಇದೆ ಅಂದರೆ ಅಷ್ಟೊತ್ತಿಗೆ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಬಿಸಿ ನೀರು ಹಾಕಕ್ಕೆ ಹೋಗಬೇಡಿ. ನೋಡಿ, ರೋಸ್ ವಾಟರ್ ಹಾಕಿದ ಮೇಲೆ ನಾನು ಸ್ವಲ್ಪ ಒಂದೆರಡು ರೌಂಡು ತಿರುಗಿಸ್ತಾ ಇದ್ದೀನಿ. ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡಬೇಕು ಸ್ಕಿನ್ಗೆ ಅಂತ. ಏನು ಗೊತ್ತಾ ಫ್ರೆಂಡ್ಸ್, ಅಪ್ಲೈ ಮಾಡ್ತಿದ್ದಾಗಲೇ ನಾನು ವೀಡಿಯೋ ಸ್ಟಾರ್ಟ್ ಆಗಿದೆ ಅಂದ್ಕೊಂಡು ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನೋಡಿದ್ರೆ ವೀಡಿಯೋ ಸ್ಟಾರ್ಟ್ ಆಗಿರಲಿಲ್ಲ, ಅದಕ್ಕೋಸ್ಕರ ಫುಲ್ ಮುಖಕ್ಕೆ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ವೀಡಿಯೋ ಲೆಂತ್ ಆಗೋದು ತಪ್ಪಿತು ಅಂತ ನೀವು ಅನ್ಕೋತೀರ, ಒಳ್ಳೆಯದೇ ಆಯಿತು ಬಿಡಿ. ನೋಡಿ, ಅಪ್ಲೈ ಮಾಡಿದ ಮೇಲೆ ನೀವು ಸ್ಕಿನ್ಗೆ ಫುಲ್ ಈ ರೀತಿ ಮಸಾಜ್ ಮಾಡಿ. ಆಲಮ್ನ ಜಾಸ್ತಿ ನೀವು ರಬ್ ಮಾಡಿದರೆ ಜಾಸ್ತಿ ಹೊತ್ತು ಈ ಥರ ರಬ್ ಮಾಡೋಕ್ಕೆ ಹೋಗಬೇಡಿ, ಅದು ತರಿ ತರಿ ಥರ ಇರುತ್ತಲ್ವ, ಸ್ವಲ್ಪ ಸ್ಕಿನ್ನು ಉರಿ ಉರಿ ಬರ್ಬೋದು. ಅದಕ್ಕೋಸ್ಕರ ಆಲಮ್ನ ಲೈಟಾಗಿ ಉಜ್ಜಿದ್ರೆ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೊಳ್ಳಿ. ನಾನು ಫುಲ್ ಮುಖಕ್ಕೆ ಹಚ್ತಾ ಇದ್ದೀನಿ. ನೋಡಿ, ಎರಡು ಕೆನ್ನೆಗೆ ನನಗೆ ಪಿಂಪಲ್ ಕಲೆ ಇರೋಕ್ಕೋಸ್ಕರ ನಾನು ಹಚ್ತಾ ಇರೋದು. ನಿಮಗೇನಾದರೂ ಮೂಗಿನ ಮೇಲೆ ಕೆನ್ನೆ ಮೇಲೆ ಬಂಗಿದ್ರೆ ಆಲಮ್ ಹಾಗೂ ಇದಿಷ್ಟು ಮಿಶ್ರಣನೂ ಕೂಡ ವರ್ಕ್ ಮಾಡುತ್ತೆ, ಬಂಗಿಗೂ ಕೂಡ ಇದು ಕಡಿಮೆ ಆಗುತ್ತೆ. ನನಗೆ ಮೂಗಿನ ಮೇಲೆ ಲೈಟಾಗಿ ಸ್ಟಾರ್ಟ್ ಆಗಿತ್ತು ಬಾಣಂತನದಲ್ಲಿ, ಇದರಿಂದ ಕಡಿಮೆ ಆಗಿದೆ. ನೀವು ಕೂಡ ಟ್ರೈ ಮಾಡ್ಬೋದು, ಯಾವುದೇ ಡೌಟ್ ಇಲ್ಲ. ಸ್ಕಿನ್ ತುಂಬಾ ಚೆನ್ನಾಗಿ ಆಗೋದಂತೂ ನಿಜ. ಹಾಗೆ ಡೈಲಿ ಇದನ್ನು ಯೂಸ್ ಮಾಡೋಕ್ಕೆ ಹೋಗದೆ ವಾರಕ್ಕೊಂದಿನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಕೆಲವೊಬ್ಬರು ವೀಡಿಯೋಸ್ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರ್ತೀರ, ಅಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye bye.